ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪರಿಶಿಷ್ಟ ಜಾತಿ ನಿವೃತ್ತ ನೌಕರರ ಸಂಘ ಚಿಕ್ಕಮಗಳೂರು ವತಿಯಿಂದ ಅಂಬೇಡ್ಕರ್ ಪರಿನಿರ್ವಾಣ ದಿನ ಆಚರಿಸಲಾಯಿತು. ಪರಿಶಿಷ್ಟ ಜಾತಿ ನಿವೃತ್ತ ನೌಕರರು, ದಲಿತ ಪರ ಸಂಘಟನೆ ಮುಖಂಡರು ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ವಕೀಲರು, ಬಿಎಸ್ಪಿ ಜಿಲ್ಲಾಧ್ಯಕ್ಷರಾದ ಜಗದೀಶ್ ಅವರು ಮಾತನಾಡಿ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಈ ದೇಶ ಕಂಡ ಮಹಾನ್ ನಾಯಕ. ಅವರು ದಲಿತ ಸಮುದಾಯಕ್ಕೆ ಸೀಮಿತರಾಗದೆ ಎಲ್ಲ ವರ್ಗದ ಶೋಷಿತರಿಗೆ ಸಾಮಾಜಿಕ ನ್ಯಾಯ ಕೊಡಿಸುವಲ್ಲಿ ಹೋರಾಟ ಮಾಡಿದ ಮಹಾನ್ ವ್ಯಕ್ತಿ ಎಂದು ಹೇಳಿದರು.
ಕೇಳಲಿಲ್ಲ, ನಮ್ಮನ್ನ ಯಾರನ್ನೂ ಏನೂ ಕೇಳಲಿಲ್ಲ. ಆದ್ರೆ ಎಂಥ ಒಂದು ವ್ಯವಸ್ಥೆನ ತಂದ್ರು ಅಂತಂದ್ರೆ, ಇವತ್ತು ಯಾವ ಮನೆಯ ನಾವೇ ಇಲ್ಲಿ ಕೂತಿರ್ತಕ್ಕಂಥ ಕೈ ಎತ್ತಿ ನಮ್ಮ ಅಜ್ಜಂದಿರು ಯಾರು ಡಿಗ್ರಿ ಮಾಡಿದಾರೆ ಅಂದ್ರೆ, ಇಲ್ಲಿ ಯಾರು ಅಜ್ಜಂದಿರು ಡಿಗ್ರಿ ಮಾಡಿಲ್ಲ. ನಮ್ಮ ಅಪ್ಪಂದಿರು ಯಾರು ಡಿಗ್ರಿ ಮಾಡಿದಾರೆ? ಯಾರು ಅಪ್ಪಂದಿರು ಡಿಗ್ರಿ ಮಾಡಿಲ್ಲ. ಏನು ಹೆಚ್ಚು ಅಂದ್ರೆ 4ನೇ ಕ್ಲಾಸ್ ಇಲ್ಲ 7ನೇ ಕ್ಲಾಸ್. ಇವತ್ತೇನು ಕೂತಿದ್ವಿ ನಾವೆಲ್ಲ ನಿವೃತ್ತ ನೌಕರಾಗಿದ್ದೀವಿ. ಈಗ ಕಾಕಿ ಚಡ್ಡಿ ಹಾಕೊಂಡು ಒಬ್ಬರ ಶ್ರೀಮಂತನ ಮನೆಯಲ್ಲಿ, ಭೂಮಾಲೀಕನ ಮನೆಯಲ್ಲಿ ಮೆಟ್ಲು ಕೆಳಗಡೆ ನಿಲ್ತಿರ್ತಕ್ಕಂಥ ನಮ್ಮ ಅಜ್ಜಂದಿರ ಅಪ್ಪಂದಿರ ಮಕ್ಳು ಇವತ್ತು IAS officer ಆಗಿ ಅವರನ್ನೇ ಕರೆದು ನಮ್ಮ ಮುಂದೆ ನಿಲ್ತಕ್ಕಂಥ ವ್ಯವಸ್ಥೆಯನ್ನ ತಂದ್ಕೊಂಡಿದ್ದೀವಿ. ಇದು ಯಾರ ಕೊಡುಗೆ? ಬಾಬಾ ಸಾಹೇಬ್ರ ಕೊಡುಗೆ. ಬಾಬಾ ಸಾಹೇಬ್ರು ಎಷ್ಟು ಸೂಕ್ಷ್ಮವಾಗಿ ಅವರು, ಅದು ನಾನು ಡೀಪಾಗಿ ಹೋಗ್ಲಿಕ್ಕೆ ಇಲ್ಲಿ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಅದು ತುಂಬಾ ಡೀಪ್ ಆಗಿದೆ ಅವ್ರ ವಿಚಾರ. ಅವರು ಬೆಳೆದು ಬಂದಂಥ ವಿಚಾರ, ಅವ್ರು ಮಾಡಿರ್ತಕ್ಕಂಥ ಹೋರಾಟದ ವಿವರಣೆ ನಾವು ಕೊಡೋಕೆ ಹೋದ್ರೆ ಅದು ಒಂದು ಇತಿಹಾಸ ಇದೆ, ಅದು ತುಂಬಾ ವಿಸ್ತಾರವಾಗಿ ಹೇಳ್ಬೇಕಾಗ್ತದೆ. ಅಷ್ಟು ನಾನು ಡೀಪಾಗಿ ಹೋಗ್ಲಿಕ್ಕೆ ಸಾಧ್ಯ ಆಗಲ್ಲ. ಯಾಕೆಂತಂದ್ರೆ ಅಂತ ಒಂದು ವಾತಾವರಣ ಇಲ್ಲಿ ಇಲ್ಲ. ಅದಕ್ಕೆ ಆದಂಥ ಒಂದು ಸೆಮಿನಾರ್ಗಳನ್ನ ಮಾಡೋಣ, ಅಲ್ಲಿ ಖಂಡಿತವಾಗಿ ಹೇಳೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ಸ್ಪಷ್ಟವಾಗಿ ಕಾಣೋದೇನು, ನಮ್ಮ ಮಕ್ಕಳಿಗೆ ಫಸ್ಟು ಶಿಕ್ಷಣ ಕೊಡಬೇಕು. ಅವತ್ತೇನಾದ್ರೂ ನಾವು ಹಾಗೆ ಆಲೋಚನೆ ಮಾಡಿ ಏನೋ ಆ ಪರಂಪರೆ ಹೇಳ್ಕೊ ಬಂದಿದ್ರು. ಅದಕ್ಕೆ ಅವ್ರು ಹೇಳ್ತಾರೆ ಒಂದು ಮಾತನ್ನ, ನಾನು ಬಹಳ ಕಷ್ಟಪಟ್ಟು ಒಂದು ವಿಮೋಚನ ರಥವನ್ನು ಹೇಳ್ಕೊಂಡ್ ಬಂದಿದ್ದೀನಿ, ಸಾಧ್ಯ ಆದ್ರೆ ಮುಂತಾಂಡೋಗಿ, ಇಲ್ಲ ಅಂದ್ರೆ ಅಲ್ಲೇ ನಿಲ್ಸಿ ಹಿಂದಕ್ಕೆ ಬಿಡಬೇಡಿ ಅಂತಾರೆ. ಅಂದ್ರೆ ಆ ಪರಂಪರೆ ಏನ್ ತಗೊಂಡ್ ಬಂದ್ರು, ಆ ಪರಂಪರೆನ ನೌಕರ ವರ್ಗ ಮುಂದುವರ್ಸ್ಬೇಕಾಗಿತ್ತು. ಆದ್ರೆ ಇವತ್ತು ನಮ್ಮ ನಿರೂಪಕರು ಹೇಳ್ತಾ ಇದ್ರು, ನಮಗೆ ಬೇಸರದ ಸಂಗತಿ, ನಿವೃತ್ತ ನೌಕರು ಕನಿಷ್ಠ ಒಂದ್ ದಿನ ಕೊಡಕ್ ಸಾಧ್ಯ ಆಗ್ತಾ ಇಲ್ಲ ಅಂತಂದ್ರೆ ಇನ್ನು ಅಧಿಕಾರದಲ್ಲಿದ್ದಾಗ ಇನ್ನೇನ್ ಕೊಡಬಹುದು? ತಪ್ಪು ತಿಳ್ಕೊಬೇಡಿ ಯಾರು ದಯಮಾಡಿ. ಅಧಿಕಾರದಲ್ಲಿದ್ದಾಗ ಏನ್ ತಿಳ್ಕೊಬಹುದು? ಎಷ್ಟೋ ಅಟ್ರಾಸಿಟಿ ಕೇಸ್ ದೌರ್ಜನ್ಯಗಳು ನಡೀತೆ. ನಮ್ಮ ಪೊಲೀಸ್ ಇಲಾಖೆಯಲ್ಲಿ ಎಷ್ಟೋ ಜನ ನಮ್ಮ ಅಧಿಕಾರಿಗಳಿದ್ದಾರೆ. ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಏನಾಗಿದೆ ಅಂತ ನೋಡಿ ಆ ತಕ್ಷಣ ಕ್ರಮ ಕೈಗೊಳ್ಳುವಂತ ಕೆಲಸ ಮಾಡ್ತಾರ.
ಈ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ನಿವೃತ್ತ ನೌಕರರ ಸಂಘದ ಪದಾಧಿಕಾರಿಗಳು, ದಲಿತ ಪರ ಸಂಘಟನೆ ಮುಖಂಡರು ಪಾಲ್ಗೊಂಡಿದ್ದರು.